ಸೊ ಎಲ್ಲ ಗೈಸ್, ಎಲ್ಲರೂ ಹೇಗಿದ್ರೆ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. Welcome back to my new vlog and ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಇವ ಯಾರೇ?
ನಾನು ನಿಮ್ಮ ಪ್ರೀತಿಯ ದೀಪು. ಸೊ ಈ ವಿಡಿಯೋದಲ್ಲಿ ನಾನು ಏನು ಮಾಡ್ ನನ್ನ ಹೋದ ವಿಡಿಯೋದಲ್ಲಿ ತೋರಿಸ್ದೆ, ನಮ್ಮ ಮಾವರ ಮನೆಗೆ ಬಂದಿದೆ. ಆ್ಯಂಡ್ ನಮ್ಮ ಮಾವರ ಮನೇಲಿ ಗಣಪತಿ ಕೂರಿಸಿದ್ರು. ಸೊ ಇವಾಗ ಏನಾಯಿತು ಅಂತಾರೆ, ನಮ್ಮ ಮಾವ ಮತ್ತು ನನ್ನ ಸೊಸೆ, ಸೊ ನಾನು ಗಣಪತಿ ಬಿಡೋಕ್ಕೋಸ್ಕರ ಬಂದಿದ್ದೀವಿ ಕೆರೆ ಆ, ಕಟ್ಟೆಗೆ. ಸೊ ಇದನ್ನು ಕಟ್ಟೆ ಅಂತೀವಿ ನಾವು ಆ್ಯಕ್ಚುಲಿ. ಸೊ ನಮ್ಮ ಮಾವ ಅವರು ಫಸ್ಟ್ ಪೂಜೆ ಮಾಡಿಬಿಟ್ಟು ಆಮೇಲೆ ಬಿಡ್ಕೊ ಬಿಡ್ತಾರೆ. ಸೊ ಗೌರಿ ಮತ್ತು ಗಣೇಶಕ್ಕೆ ಪೂಜೆ ಮಾಡ್ತಿದ್ದಾರೆ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಸೊ ಎಲ್ಲ ಗೈಸ್, ನಿಮ್ಗೆಲ್ಲರಿಗೂ ಈಗ ಗೊತ್ತು ಆ, ಗೊತ್ತು ನಾನು ಗಣಪತಿ ಬಿಡೋಕೆ ಹೋಗಿದ್ದೆ. ಸೊ ಗಣಪತಿ ಬಿಟ್ಬಿಟ್ಟು ಈಗ ತಾನೇ ಮನೆಗೆ ಬಂದೆ. ಸೊ ಮನೆಗೆ ಬಂದರೆ ನಮ್ಮ ಮೌನಿ ಕವನ ಇದ್ದಾರಲ್ಲ, ಸೊ ಅವ್ರೇನು ಮಾಡಿದರೆ, ಅಂದರೆ ಗಣಪತಿ ಬಿಟ್ಟು ಬಂದಿದ್ದಕ್ಕೆ ಸೊ ಅವ್ರೇನು ಮಾಡಿದ್ರು, ಅಲ್ಲಿ ಹೋಗಿದ್ರು. ಅಂದರೆ ನಮ್ಮ ಅಜ್ಜಿ ಮನೆ ಇದೆ, ಸೊ ಅಲ್ಲಿಗೆ ಹೋಗಿದ್ರೆ, ಅಂದರೆ ನಮ್ಮಮ್ಮ ತಮ್ಮರ ಮನೆಗೆ. ಸೊ ಹೋಗ್ಬಿಟ್ಟು ನಮ್ಮ ಅಜ್ಜಿ ಮನೆಗೆ ಹೋಗ್ಬಿಟ್ಟು ಸೊ ಅಲ್ಲಿದ್ದಾರೆ. ಸೊ ನಾನು ಈಗೇನು ಮಾಡಬೇಕು ಅಂತಂದರೆ, ನಾನು ಅಲ್ಲಿ ಹೋಗೋದಕ್ಕೂ ಹೋಗಬೇಕು. ಸೊ ಅಲ್ಲಿ ಹೋಗೋದಕ್ಕಿಂತ ಮುಂಚೆ ನಮ್ಮ ಅಮ್ಮ ಇನ್ನೂ ಒಂದು ಮಾವ ಇದ್ದಾರೆ. ಅಂದರೆ ನಮ್ಮ ಅಣ್ಣ, ನಮ್ಮ ಅಮ್ಮಂಗೆ ಇಬ್ಬರು ಜನ ಬ್ರದರ್ಸ್ ಇರೋದು. ಸೊ ಇಬ್ಬರು ಬ್ರದರ್ಸ್ ಇರೋದು. ಆ ಇಬ್ಬರು ಬ್ರದರ್ಸಲ್ಲಿ ದೊಡ್ಡ ಬ್ರದರ್ ಇದು. ಚಿಕ್ಕ ಬ್ರದರ್ ಮನೆ, ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರ ಮನೇಲೂ ಗಣಪತಿ ಕೂರಿಸಿದಾರಂತೆ. ಸೊ ಅದನ್ನ ನೋಡಿಕೊಂಡು ಅಂಡ್ ನನ್ನ ಅಂಡ್ then ನನ್ನ ಅಳಿಯ ಒಬ್ಬ ಇದ್ದಾನೆ, ಅವ್ರ ಮಗ, ಅಂದರೆ ಸಿಂಗಲ್ ಸನ್ನು. ಸೊ ಅವರು ಅವನನ್ನು ಅವನನ್ನು ಕರ್ಕೊಂಡು ಸೊ ನಮ್ಮ ಅಜ್ಜಿ ಮನೆಗೆ ಹೋಗ್ಬೇಕು ಫಸ್ಟು. ಇಲ್ಲಿಂದ ಅವ್ರ ಮನೆ ಹತ್ರ ಸಿಗೋಣ.
ಸೊ ಎಲ್ಲ ಗೈಸ್, ಈಗ ತಾನೇ ನಮ್ಮ ಮಾವರ ಮನೆಗೆ ಬಂದಿದ್ದಾಯಿತು. ಸೊ ಅವ್ರು ಕೂರಿಸಿದ್ರಲ್ಲ ಗಣಪತಿ, ಸೊ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಹೆಂಗಿದೆ ಅಂತ ಅಂದ್ಬಿಟ್ಟು ಹೇಳೋಣ. ಸೊ ಹಲೋ ಗೈಸ್, ನಾನು ಮತ್ತೆ ನಮ್ಮ ಮಾವರ ಮನೆಗೆ ಬಂದಿದ್ದಾಯಿತು, ಅಂದರೆ ಚಿಕ್ಕ ಮಾವರ ಮನೆಗೆ ಬಂದಿದ್ದಾಯಿತು. ಸೊ ನಾನು ಇಲ್ಲಿ ಬಂದ್ಬಿಟ್ಟು ಅವರು ಗಣಪತಿ ಇಟ್ಟಿದ್ದಾರಲ್ಲ, ಸೊ ಆ ಗಣಪತಿ ನೋಡಿ, ಅಂದರೆ ಆ ಗಣಪತಿ ಯಾವ ಯಾವ ಥರ ಇದೆ, ಸೊ ಅದನ್ನು ಅಲ್ಲಿ ತೋರಿಸಿದ್ದೀನಿ. ಸೊ ಆ ಕ್ಲಿಪ್ನ ನೀವು ನೋಡ್ಕೊಂಬನ್ನಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸೊ ಗಣಪತಿ ನೋಡಿದ್ದಾಯ್ತು. ಇವಾಗ ನಾನು ಅಣ್ಣನ ಪಿಕಪ್ ಮಾಡೋಕೆ ಹೋಗಬೇಕು. ಸೊ ನನ್ನ ಅಣ್ಣನ ಪಿಕಪ್ ಮಾಡಿಕೊಂಡು ಆಮೇಲಿಂದ ಮನೆ ಹತ್ರ, ಅಜ್ಜಿ ಮನೆ ಹತ್ರ ಹೋಗಬೇಕು. ಸೊ ಅಜ್ಜಿ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿ ಸಿಗೋಣ. ಸೊ ಗೈಸ್, ನನಗೆ ಅಣ್ಣನೂ ಸಿಕ್ಕಿದ್ದಾಯಿತು. ಅವನೆಲ್ಲಿ ಸಿಗ್ದ ಅಂತಂದರೆ,
Flashback.
Hello guys, ನಮ್ಮ ಅಣ್ಣ ಎಲ್ಲಿದ್ದಾನೆ ಅಂತ ಅಂದರೆ ರಾಮ್ ದೇವ್ರ ಗುಡಿ ಅಂತ ಅಂತ ಇದೆ. ಸೊ ಅಲ್ಲಿ ನಮ್ಮ ಅಣ್ಣನ ಫ್ರೆಂಡ್ಸು ಮತ್ತು ನಮ್ಮ ಅಣ್ಣವರೆಲ್ಲ ಗಣಪತಿ ಕೂರಿಸಿದ್ದಾರೆ. ಸೊ ಅಲ್ಲಿ ಬಂದಿದ್ದಾರೆ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधी।
ಅಷ್ಟೇ.
ಸೊ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು last but not the least subscribe ಮಾಡಿ. ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿನ ತನಕ ಟಾಟಾ, ಬಾಯ್ ಬಾಯ್.